ಈ ವಿಡಿಯೋದಲ್ಲಿ ದೆವ್ವನ ಹುಡುಕ್ತಾ ಒಂದು ಚಿಕ್ಕ ಎಕ್ಸ್ಪೆರಿಮೆಂಟ್ನ ಮಾಡಿದ್ರಿ. ಎಸ್ ಅಂತ ಬಂತು.
ಭೂಲೋಕದಲ್ಲಿ ಜನಿಸು ಅಂತ ಶಾಪ ಕೊಟ್ಬಿಟ್ರು, ನನ್ನ ವಯಸ್ಸು 17, ಏನು ಮಾಡಲು ಬಂದೋಳು.
ಏನಾಯ್ತು ಹೇಳೋ? ಜಫರ್. ಸರ್, ಆಕ್ಚುಲಿ ಹೇಳ್ಬೇಕಾದ್ರೆ ತುಂಬಾ ಜನ ದೆವ್ವ ಇದೆ ಅಂತ ಹೇಳ್ತಿದ್ದಾರೆ ಈ ಪಾಳ್ ಬಂಗ್ಲೆಲಿ. ನೀವು ಯಾವ ತರ ದೆವ್ವಗಳು ನೋಡಿದಾರ ಸರ್?
ಇಲ್ಲಿ ಸುಮಾರು ದಿನದಿಂದ ಇಲ್ಲಿ ವಿಚಿತ್ರವಾಗಿ ಒಂಥರ ಜಲ್ ಜಲ್ ಅನ್ನೋ ತರ ಒಂದು ಶಬ್ದ ಬರುತ್ತೆ. ಇಲ್ಲಿ ಮೇಲ್ಗಡೆ ಹೋಗ್ಬೇಕು ಅಂದ್ರೆ ಸ್ವಲ್ಪ ವೈಟ್ ಕೂದಲು ತರ ಬೆಳ್ಳಿಗೆ 12 ಗಂಟೆ ನೈಟ್ ಸುಮಾರಲ್ಲಿ ಗಲ್ ಜಲ್ ಜಲ್ ಅಂತ ಒಂದು ಸೌಂಡ್ ಬರುತ್ತೆ ಇಲ್ಲಿ ವಿಚಿತ್ರವಾಗಿ.
ಹಾ
ಜಾಗ ಸರಿಯಿಲ್ಲ, ಬರಬೇಡಪ್ಪ, ಹೊಂಟೋಗಿ.
ಹಾ ಏಯ್, ಅಲ್ಲಾಡ್ತಿದೆ ಗುರು. ಬ್ರಿಟಿಷ್ ಕಾಲದಿಂದ ಇದೆ ಅಂತ ಹೇಳ್ತಿದ್ರು, ಹೌದಾ
ಹೌದೌದು, ಇದು ತುಂಬಾ ಹಳೇ ಬಿಲ್ಡಿಂಗ್ ಇದು.
ಸರ್? ಇಲ್ಲಿ ತುಂಬಾ ಜನ ದೆವ್ವ ಇದೆ ಅಂತ ಹೇಳ್ತಿದ್ದಾರೆ, ನಿಜಾನ ಸುಳ್ಳ ಸರ್?
ಈಗ ದೇವ್ರು ಇದಾರೆ ಅಂತಂದ್ರೆ ದೆವ್ವನೂ ಇದೆ ಅಂತಾನೆ ಅರ್ಥ.
ಹಾ ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ? ಇಲ್ಲಿ ಖಂಡಿತ ದೆವ್ವ ಇದೆ. ಇವತ್ತು ಅಮಾವಾಸ್ಯೆ, ನೀವು ದೆವ್ವದ ಬಗ್ಗೆ ಕೇಳ್ಕೊಂಡು ಬಂದೀರಾ.
ಅಲ್ಲ ಸರ್, ನೀವು ನೋಡಿದ್ದೀರಾ ಸರ್ ದೆವ್ವನ?
ಖಂಡಿತ ನನ್ನ ವಯಸ್ಸಲ್ಲಿ ಭಾಳ ದೆವ್ವಗಳನ್ನು ನೋಡಿದೀನಿ.
ಹಾ ಹಾ
ತುಂಬ ದೆವ್ವಗಳನ್ನು ನೋಡೀನಿ, ಅನುಭವಗಳಾಗಿದೆ ನನಗೆ.
ಆ ವ್ಯಕ್ತಿ ಹಂಗೆ ಹೇಳ್ತಿದ್ದಂಗೆನೆ ನಾನು ಏನ್ ಡಿಸೈಡ್ ಮಾಡಿದೆ ಅಂತಂದ್ರೆ, ನಮಗೂ ಅಷ್ಟೇ ಈ ತರ ಅನುಭವ ಇರುವಂತ ವ್ಯಕ್ತಿಗಳೇ ನನ್ನ ಯೂಟ್ಯೂಬ್ ಚಾನಲ್ಗೆ ಬೇಕಾಗಿರೋದು ಅಂತ ಡಿಸೈಡ್ ಮಾಡಿದೆ.
ಇರೋದನ್ನ ನೋಡಿರೋದನ್ನ ನೋಡಿದೀನಿ ಅಂತ ಹೇಳ್ಬೇಕು ತಾನೆ, ಸುಮ್ಮನೆ ಇಲ್ಲದನ್ನ ಕಲ್ಪನೆ ಮಾಡ್ಕೊಂಡು ಹೇಳಲಿಕ್ಕಾಗಲ್ಲ.
ಹಾ ಸರ್, ಇವಾಗ ಇಲ್ಲಿ ಪಾಳ್ ಬಂಗ್ಲೆಯಲ್ಲಿ ನೀವು ಯಾವತ್ತಾದ್ರೂ ನೋಡಿದ್ದೀರಾ? ಅಬ್ಸರ್ವ್ ಮಾಡಿ ಸರ್.
ನೋಡಿದೀನಿ.
ಆಕ್ಚುಲಿ ನಮ್ಗೆ ನೋಡಬೇಕು ಅಂತ ಒಂದು ಕ್ಯೂರಿಯಾಸಿಟಿ, ಒಂದ್ಸತಿ ತೋರಿಸ್ತೀರಾ ನಿಮ್ಮ?
ಹಾಂ ಹಾಂ ಇವತ್ತು ಅಮಾಸೆ, ಒಳ್ಳೆ ದಿನ ಬಂದಿದ್ದೀರಾ, ಬನ್ನಿ ತೋರಿಸ್ತೀನಿ.
ಸರ್, ಅಮಾವಾಸ್ಯೆಗಿಂತ ಒಳ್ಳೆ ದಿನ ಬೇಕಾ ಸರ್?
ಅಲ್ಲ, ದೆವ್ವಗಳು ಓಡಾಡೋಂಥ ಜಾಗ ಇದು.
ಹಾ
ಆಮೇಲೆ ಸೌಂಡ್ ಕೇಳಿಸ್ತೀನಿ ನಿಮಗೆ, ಬನ್ನಿ ಹೋಗೋಣ.
ಹಾ ಗೈಸ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದೆವ್ವನ ಹುಡ್ಕೊಂಡು ಒಂದು ಯೂಟ್ಯೂಬ್ ಮೂಲಕ ಒಂದು ಕಂಟೆಂಟ್ನ ಮಾಡೋದಕ್ಕಂತ ಬಂದಿದ್ದೀನಿ. ಇನ್ನೂ ಯಾರಾದರೂ ಹೊಸಬ್ರು ಆಗಿದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗಡೆ ಕಾಣಿಸ್ತಿರೋ ಅಂತ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಅಂತ. ಇನ್ನೇನಕ್ಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋದಾ? ಬನ್ನಿ ಸರ್, ದೆವ್ವನ ತೋರಿಸಿವ್ರಂತೆ.
ಓಕೆ, ಕಮಾನ್.
ಏನಂತೀರಾ ಗೈಸ್, ದೆವ್ವ ನೋಡೋದಕ್ಕೆ ರೆಡಿನಾ? ಇವನು ಇಲ್ಲೇ ಎದುರ್ಕೊತಿದ್ದಂಗೆ ಅವನೇ. ಸರ್, ಅಲ್ಲ, ದೆವ್ವನ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದೀರಾ, ನಾವೇನ್ ಬಲಿ ಆಗಲ್ಲ ತಾನೆ ದೆವ್ವಕ್ಕೆ?
ಇಲ್ಲಿ ನೋಡಿ ಹಂಗೆ ಸ್ವಲ್ಪ ಬಿಡಿ, ಅಲ್ಲಿ ಎರಡೆರಡು ದಿನ ಮೂರು ಮೂರು ದಿನ ಆದ್ರೂ ಗಾಡಿ ಎತ್ತಲ್ಲ.
ಹಾ ಹಾ
ಬೆಳಿಗ್ಗೆ ಬೇಗ ಬಂದ್ರೆ ಮಾತ್ರ ಗಾಡಿ ಎತ್ತಾರೆ.
ಹಾ
ಒಂಚೂರು ಸಂಜೆ ಆಯ್ತು ಅಂದ್ರೆ ಗಾಡಿ ತೆಗಿಯೋಕ್ಕೆ ಭಯ ಪಡ್ತಾರೆ ಇಲ್ಲಿ.
ಹಾ
ಆ ಥರ ಇದೆ ಸಿಚುವೇಶನ್ ಇದು, ಆ ಥರ ಲೊಕೇಶನ್ ಇದು. ನೀವು ಹುಡುಗರು ನಿಮ್ಗೆ ಇನ್ನೂ ಏನೋ ಗೊತ್ತಾಗಲ್ಲ, ಹುಡುಗಾಟ ನಿಮಗೆ ಎಲ್ಲದರಲ್ಲೂ ಕಿಂಡಲ್ ಮಾಡ್ತೀರಾ. ಬನ್ನಿ, ರಿಯಲ್ ದೇವ ತೋರಿಸ್ತೀನಿ ನಾನು ನಿಮಗೆ. ಅವಾಗ
ಅಲ್ಲ ಸರ್, ಅಂದ್ರೆ ನಮ್ಗೊಂದು ಕ್ಯೂರಿಯಾಸಿಟಿ ಅಂದ್ರೆ ಜನಗಳೆಲ್ಲ ಹೇಳ್ತಾರೆ ದೆವ್ವ ಭೂತ ದೇವ್ರಿದೆ ಅಂತ ನಂಬ್ತೀನಿ. ಅಂದ್ರೆ ದೆವ್ವ ನನಗ್ ಡೌಟು ಸರ್, ನಾನು ಯಾವತ್ತೂ ಕಣ್ಣಲ್ಲಿ ನೋಡಿಲ್ಲ.
ಅಲ್ಲ, ಕ್ಯೂರಿಯಾಸಿಟಿ ಇರಬೇಕಪ್ಪ. ಕ್ಯೂರಿಯಾಸಿಟಿ ಇರಬೇಕು ಅಂದ್ರೆ ಯಾವ್ದ್ರಲ್ಲಿ ಇಟ್ಕೋಬೇಕು ಅದ್ರಲ್ಲಿ ಇಟ್ಕೋಬೇಕು.
ಹಾ.
ಕೆಲವು ಮೂಢನಂಬಿಕೆ ಅಂತಾರೆ, ಮೂಢನಂಬಿಕೆಗಳಿದಾವೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಎಲ್ಲದನ್ನೂ ಮೂಢನಂಬಿಕೆ ಅಂತ ಅಂದ್ಕೊಳಕ್ಕಾಗಲ್ಲ ನಾವು.
ನಿಮ್ಗೆ ಯಾವ್ದಾದ್ರು ಅನುಭವಗಳು ದೆವ್ವಗಳ್ದು?
ಖಂಡಿತ ಆಗಿದೆ, ಭಾಳ ಸಲ ಆಗಿದೆ ನನಗೆ.
ಹಾ. ಹಾ.
ನಾನು ತೋಟದಲ್ಲಿ ನೀರು ಬಿಡ್ಲಿಕ್ಕೆ ಹೋದಾಗ, ತೋಟದಲ್ಲಿ ಕರೆಂಟ್ ಹೋಯ್ತು ಅಂತ ಮಲ್ಕೊಂಡಾಗ ಬಂದು ಅದುಮ್ಕೊಂಡಿರೋದು, ಆ ಥರ ಎಲ್ಲ ತುಂಬ ಅನುಭವಗಳಾಗಿದೆ ನನಗೆ.
ಹಾ. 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 ತುಂಬಾ ಅನುಭವ.
ಆಗಿದೆ.
ನಿದ್ದೆ ಎಚ್ಚರಿಕೆಯಲ್ಲಿ ಅದು ಎಲ್ಯೂಜಿಯೇಷನ್ ಇರ್ಬೇಕಲ್ವಾ ಸರ್ ನಿಮ್ದು ಅದು?
ಇಲ್ಲ ಇಲ್ಲ, ಆ ಥರ ಇಲ್ಲ. ನನಗೆ ಅನುಭವ ಆಗಿರೋದನ್ನ ನಾನು ಹೇಳ್ತಾ ಇದ್ದೀನಿ.
ಸರ್, ಈ ದೆವ್ವಗಳೆಲ್ಲ ಎಲ್ಲ ಒಂದು ಮೂಢನಂಬಿಕೆ ಸರ್.
ನೀವು ಹಂಗೆ ಹೇಳಲೇಬೇಡಿ. ದೇವ್ರು ಇದ್ದಾನೆ ಅಂತ ಅನ್ನಂಗಿದ್ರೆ ದೇವನು ಇದ್ದಾನೆ ಅಂತಾನೆ ಅರ್ಥ.
ಹಾ.
ಇಲ್ಲಾಂದ್ರೆ ಇಲ್ಲ.
ಆಗಿದಾಗ ಬಿಡ್ಲಿ ಸರ್, ಇವತ್ತು ದೆವ್ವ ನೋಡೋವರೆಗೂ ನಾವು ಊರಿಗೆ ಹೋಗಲ್ಲ ಸರ್.
ಬನ್ನಿ ತೋರಿಸ್ತೀನಿ, ಕಮಾನ್.
ಬನ್ನಿ ಸರ್. ಅಂದ್ರೆ ಯಾರೂ ಅಷ್ಟೇ ಇವತ್ತು ಎಷ್ಟಾದ್ರೂ ಎಷ್ಟೊತ್ತಾದ್ರೂ ಆಗ್ಲಿ ದೆವ್ವನ ನೋಡೋವರೆಗೂ ಹೋಗೋದ್ ಬೇಡ. ಅದೇನೋ ತೋರಿಸ್ತೀನಿ ಅಂತ ಹೇಳಿದಾರೆ ಯಜಮಾನ್ರು, ಅವ್ರು ತೋರ್ಸೋವರೆಗೂ ಹೋಗೋದ್ ಬೇಡ. ಏನಂತೀರಾ?
ಅಣ್ಣ ತೋರಿಸಿದ್ರೆ ಬಾಟ್ಲಲ್ಲಿ ಇಟ್ಕೊಂಡು ಹೋಗ್ತೀನಿ ನಾನು.
ನೀವು ಕಾಮಿಡಿ ಮಾಡ್ಬೇಡ್ರಿ, ಆಮೇಲೆ ನಿಜವಾಗ್ಲೂ ಬಂದ್ಗಿಂದ್ಬಿಟ್ಟತು. ಲೈಟ್ ಹಾಕ್ರಿ ಇಲ್ಲಿ. ಜಾಸ್ತಿ ಇಲ್ಲೇ ನಾವು ಓಡಾಡೋದು.
ಇಲ್ಲೆಲ್ಲ ಓಡಾಡ್ತಾ ಇರ್ತವೆ, ಮರದ ಮೇಲೆ ಕೂತ್ಕೊಂಡಿರ್ತವೆ.
ಹಾ. ಹಾ.
ಕೆಲವು ಟೈಮು ಸೌಂಡ್ ಬರುತ್ತೆ, ಕೂಗ್ತಾ ಇರ್ತವೆ.
ಹಾ. ಇಲ್ಲ, ಸೌಂಡ್ ಬರ್ತಿದೆಯಲ್ಲ, ಏನ್ ಸೌಂಡು ಸರ್ ಅದು?
ಈ ಸೌಂಡ್ ಅಲ್ಲ, ಇನ್ನೊಂಥರ ಸೌಂಡ್ ಬರುತ್ತೆ.
ಹಾ.
ಇದು ಯಾವುದೋ ಹುಳದ ಸೌಂಡ್ ಇದು.
ಹಾ. ಹಾ.
ನಾವು ಹುಳದ ಸೌಂಡ್ ಎಲ್ಲ ನಿಮಗೆ ದೇವ್ರ ಸೌಂಡ್ ಅಂತ ಎದುರ್ಸಕ್ ಹೋಗಲ್ಲ.
ಸರ್, ಇನ್ನೆಲ್ಲೆಲ್ಲಿ ದೆವ್ವಗಳು ಓಡಾಡುತ್ತೆ ಅನ್ನೋದು ಜನಗಳು ಹೇಳಿರೋದು?
ಬನ್ನಿ ಮೇಲ್ಗಡೆ ತೋರಿಸ್ತೀನಿ ಬನ್ನಿ.
ಬನ್ನಿ ಸರ್.
ಯಾರು ಭಯ ಪಟ್ಕೋಬೇಡ್ರಪ್ಪ, ಭಯ ಪಟ್ಕೊಳೋ ಅಂತಾರು ಯಾರು ಬರಬೇಡ್ರಿ.
ಹೇ, ನಾವೆಲ್ಲ ಭಯ ಬೀಳಲ್ಲ ಸರ್. ಈ ವ್ಯಕ್ತಿ ಹೇಳೋ ಒಂದೊಂದು ಮಾತನ್ನ ಕೇಳಿ ಒಂದಂತೂ ಫಿಕ್ಸ್ ಆದ್ರಿ ಗುರು, ಒಂದು ದೆವ್ವನ ನೋಡ್ಬೇಕು, ಇಲ್ಲಾಂದ್ರೆ ಈ ವ್ಯಕ್ತಿನ ಬಿಡಬಾರ್ದು ಅನ್ಬಿಟ್ಟು ನಾನು ನಮ್ಮ ಹುಡುಗರು ಫಿಕ್ಸ್ ಆಗೋದ್ರಿ. ಸರ್, ಯಾಕೋ ಭೂತದ ಬಂಗ್ಲೆ ಇದ್ದಂಗೈತೆ, ಹೋಗೋದ ಬೇಡವಾ?
ದೇವನ್ ನೋಡ್ಬೇಕಂದ್ರೆ ನೀವು ಭೂತದ ಬಂಗ್ಲೆಗೆ ಬರ್ಲೇಬೇಕು. ಮತ್ತೆ ಎಲ್ಲಿ ರೋಡಲ್ಲೆಲ್ಲ ಓಡಾಡ್ತಾ ಇರ್ತಾವ ದೇವ್ಗಳು, ಭೂತ್ ಬಂಗ್ಲೆಲೇ ಬರ್ಬೇಕು. ಬನ್ನಿ.
ಅಲ್ಲ, ನೀವು ದೆವ್ವನ್ ತೋರಿಸ್ತೀನಿ ಅನ್ಬಿಟ್ಟು ಎಲ್ಲೆಲ್ಲೋ ಕರ್ಕೊಂಡು ಹೋಯ್ತಿದ್ದೀರಲ್ಲ ಸರ್.
ಇಲ್ಲ, ಖಂಡಿತ ತೋರಿಸ್ತೀನಿ ಬನ್ನಿ.
ನಿಜವಾಗ್ಲೂ ತೋರಿಸ್ತೀರಾ?
ಖಂಡಿತ ನೀವು ತೋರಿಸಿದ್ಮೇಲೆ ಒಪ್ಕೊಳ್ಳಿ ನೀವು.
ಬನ್ನಿ ಆಯ್ತು. ನಾವ್ ಆವಾಗವಾಗ ಆ ವ್ಯಕ್ತಿಗೆ ಈಗೋನ ಹರ್ಟ್ ಮಾಡಿ ಹರ್ಟ್ ಮಾಡಿ ಆ ವ್ಯಕ್ತಿಗೆ ರೇಗಿಸ್ತಾ ಕರ್ಕೊಂಡು ಹೋಗ್ತಿದ್ರಿ ಗುರು.
ಯಾರೋ ಡವ್ ಜೊತೆ ಮಾತಾಡ್ತಾನೆ.
ದೆವ್ವನ ನೋಡೋವರೆಗೂ ಬಿಡೋದ್ ಬೇಡ ಅವ್ರನ್ನ.
ಯಾವ ರೀತಿ ವರ್ಕ್ ಮಾಡುತ್ತೆ ನಿಮ್ಗೆ ಗೊತ್ತಿರುತ್ತಲ್ಲ.
ಆಯುಷ್ ಅಂತ ಒಂದು ಕೊಟ್ಟಿರ್ತಾನೆ ಭಗವಂತ, ಆಯುಷ್ಗಿಂತ ಮುಂಚೆನೆ ತೀರೋದಾಗ ನಾವು ಅಂತ ಪಿಶಾಚಿಗಳಾಗಿ ಅನಿತಾರಲ್ಲ, ಅದನ್ನೇ ದೆವ್ವ ಅಂತ ಹೇಳೋದು.
ನಮ್ಮ ಹಳ್ಳಿ ಕಡೆ ಎಲ್ಲ ನಾವು ನೋಡ್ತಿರ್ತೀವಿ, ತುಂಬಾ ಜನ ಹತ್ರ ನಾವು ಕೇಳ್ತಿರ್ತೀವಿ, ಏ ಪೀಡೆ ಪಿಚಾಚಿ.
ಹಾ ಹಾ ಹಾ
ನಮ್ಮ ಹುಡುಗ ದೆವ್ವನ ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ದಂಥ ಪ್ರೊಫೆಸರ್ಗೆ ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಆಗ್ತಾ ಹೋದ ಗುರು. ಇವಾಗ ನಮ್ಮ ಹುಡುಗ ಏನೋ ಕೇಳ್ತಿದ್ದಾನ, ಏನ್ ಹೇಳ್ತಿದ್ದ?
ಅದೇ ಸತ್ತವ್ರಿಗೆ ಶ್ರಾದ್ದ ಬಿಡೋದು, ಈ ಆತ್ಮಗಳಾಗಿ ಮೈ ನೋವು ಬರುತ್ತೆ, ಅವನು ಹಂಗೆ ಸತ್ತೋಯ್ತಾನೆ, ಆತರ ಕೇಳಿದೀವಿ. ಬಟ್ ನಮ್ಗೇನು ನಂಬಿಕೆ ಇಲ್ಲ. ಬಟ್ ನಮ್ಗೆ ನಿಮ್ಗೆ ಗೊತ್ತಿರುತ್ತೆ, ಇಷ್ಟೆಲ್ಲ ಮಾತಾಡ್ತಿದ್ದೀರಲ್ಲ, ನಿಮ್ಗೆ ಅನುಭವ ಇರುತ್ತೆ ಅಂತ ನಾನು ಕೇಳ್ತಿದ್ದೀನಿ ಅಷ್ಟೇ.
ನಮ್ಮ ಹುಡುಗ ಆ ಥರ ಮಾತಾಡ್ತಿದ್ದಂಗೆನೆ ಆ ವ್ಯಕ್ತಿ ಯೂಟ್ಯೂಬ್ ಕೊಡ್ಬೇಕಾಗಿದ್ದಂಥ ಕ್ರಿಯೇಟಿವಿಟಿನೆಲ್ಲ ಆಚೆ ತಂದಾಕ್ದ ಗುರು.
ಕೆಲವ್ರು ನೋಡಿರ್ತಾರೆ, ಕೆಲವ್ರು ಕೇಳಿರ್ತಾರೆ, ಕೆಲವ್ರಿಗೆ ಅನುಭವ ಆಗಿರುತ್ತೆ. ಅದೆಲ್ಲ ನಿಜ. ಅದು
ಅಲ್ಲ, ಇದು ಮಾನಸಿಕವಾಗಿ ತೊಂದರೆ ಆಗುತ್ತಾ ಅಲ್ಲ ದೈಹಿಕವಾಗಿ ತೊಂದರೆ ಆಗುತ್ತಾ ದೆವ್ವದಿಂದ?
ನಮ್ಮ ಹುಡುಗ ಆ ವ್ಯಕ್ತಿ ಏನು ಕಂಟೆಂಟ್ನ ಕೊಡೋದು, ನನ್ನ ಹತ್ರನೂ ಕ್ರಿಯೇಟಿವಿಟಿ ಇದೆ ಅಂದ್ಬಿಟ್ಟು ಅವನ ಹತ್ರ ಇರೋವಂಥ ಕ್ರಿಯೇಟಿವಿಟಿನೆಲ್ಲ ಆಚೆ ಹಾಕ್ದ ಗುರು.
ಉಪಯೋಗ ಆಗುತ್ತೆ. ಅದು ಹಿಂಗೆ ಅಂತ ಹೇಳಿಕ್ ಬರಲ್ಲ. ಆ ಸಮಯ, ಆ ಕೆಟ್ಟಗಳಿಗೆ ಅವರಲ್ಲಿ ಹೋದ್ರೆ ಅದ್ರ ಮೇಲೆಲ್ಲ ಪರಿಣಾಮವನ್ನು ಬೀರುತ್ತೆ. ಕೆಲವರು ತುಂಬಾ ಧೈರ್ಯವಂತರಿರ್ತಾರೆ, ಅವ್ರಿಗೇನೂ ಆಗಲ್ಲ. ಈಗ ಸ್ವಲ್ಪ ಎದುರ್ಕೊಳೋ ಅಂತ ಇರ್ತಾರೆ ನೋಡ್ರಿ, ಅವ್ರಿಗೆ ಖಂಡಿತ ಆಗುತ್ತೆ, ಮಾನಸಿಕವಾಗಿ ಆಗುತ್ತೆ. ಕೆಲವು ಟೈಮು ಅಲ್ಲಿ ನಡೀದೇ ಇದ್ರು ಇಲ್ಲೇನೋ ಆಗ್ಬಿಟ್ಟಿದೆ ಅನ್ನೋ ತರ ಅಂದ್ಕೊಂತಾರೆ, ಅದನ್ನು ನಿಜ ಆಗುತ್ತೆ.
ಅಂದ್ರೆ
ಏಯ್, ಏನೋ ಬಿತ್ತು ಸರ್ ಅಲ್ಲಿ?
ಬೀಳ್ತಾ ಇರ್ತಾರೆ.
ಏನ್ ಮರದಿಂದಾನೇ ಬಿತ್ತಾ ಇಲ್ಲಾಂದ್ರೆ ಯಾರಾದ್ರೂ ಏನಾದ್ರು?
ಇಲ್ಲ, ಮರದಿಂದಾನೇ ಬಿದ್ದಿರೋದು.
ಮರದಿಂದಾನೇ.
ನೀವೆಲ್ಲ ಇದಕ್ಕೆಲ್ಲ ಹೆದರ್ಕೋಬೇಡಿ, ನಡ್ರಿ ಮೇಲ್ಗಡೆ ಹೋಗೋಣ, ಅಲ್ಲಿ ತೋರಿಸ್ತೀನಿ ನಡ್ರಿ. ಅಲ್ಲಿ ಅಲ್ಲಿ ಇನ್ನೂ ಸ್ವಲ್ಪ ಧೈರ್ಯವಾಗಿರ್ಬೇಕು. ಇಲ್ಲಿ ನೀವು ಹುಡುಗನ್ಗಳು ಸ್ವಲ್ಪ ಕಾಮಿಡಿ ತರ ಮಾಡ್ತಾ ಇದ್ದೀರಾ, ನಿಜವಾದ ದೇವನ್ ತೋರಿಸ್ತೀನಿ ನಡ್ರಿ.
ಇವತ್ತು ಅಮಾವಾಸ್ಯೆ ಅಂತಿದ್ದೀರಾ, ಅಷ್ಟೊಂದು ಕೆಟ್ಟ ದಿನಾನ?
ಹೌದು, ಖಂಡಿತ, ಅದು ಮಾತ್ರ ನಿಜ. ನೋಡಿ
ಏನೋ ಸೌಂಡ್ ಐತಿದೆ ಗುರು.
ಬಿಡು, ಎದ್ರಕೊಳ್ಳೋದೇನ್ ಬೇಡ, ಬನ್ನಿ ಹೋಗೋಣ ಮುಂದೆ.
ಏಯ್ ಏಯ್, ಏನೋ ಹೋಯ್ತು ಗುರು?
ಹೆಗ್ಣ ಇಲ್ಲಿ ಏನೋ ಪೇಪರ್ ತಗೊಂಡೋಯ್ತು, ಪೇಪರ್ ತಗೊಂಡೋಯ್ತು.
ಇವಾಗ ಏನ್ರಪ್ಪ?
ಟರ್ನ್ ಆಯ್ತು.
ಆ ವ್ಯಕ್ತಿ ಹೇಳೋ ಅಂತ ಮಾತನ್ನ ಕೇಳಿ ನಮ್ಮ ಹುಡುಗರು ಒಬ್ಬೊಬ್ರು ಒಂದೊಂದ್ ಥರ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಗುರು.
ಜೂಟ ಆಗ್ಬಿಡೋಣ, ಏನಂತೀರಾ?
ಎಷ್ಟಿದ್ರು ನಮ್ಮ ಹುಡುಗ ಬಿಟ್ಟು ಹೋಗೋದು ಬೇಡ, ನೋಡೋಣ.
ಲಾಸ್ಟ್.
ನೀವೇನಂತೀರಾ?
ಇಲ್ಲ, ನಾನು ಕೊನೆವರೆಗೆ ಇರೋಣ. ಅಲ್ಲಿ ನೋಡೋಕೆ ಅಂತಾನೆ ಬಂದಿದ್ದೀವಿ, ಲಾಸ್ಟ್ವರೆಗೆ ಇರ್ಬೋದು.
ಪಕ್ಕನಾ? ಯಾಕೋ ಎಡ್ಗಣ್ಣು ಆರ್ತಾ ಇದೆ, ಎಲ್ಲ ಕಡೆ ಸೌಂಡ್ ಎಫೆಕ್ಟ್ಸ್ ಏನೋ ಬರ್ತಾ ಇದೆ, ದೊಡ್ಡವರು ಬೇಡ ಅಂತ ಹೇಳ್ತಾ ಇದ್ದಾರೆ, ಹೊರಟ್ಬಿಡೋಣ.
ಒಳ್ಳೆ ಕೆಟ್ಟದ್ದು
ಏ ಬಾ ಗುರು, ಇಲ್ಲಿ ಗಂಟ ಬಂದಿದ್ದೀರಿ, ನೀನ್ ನೋಡಿದ್ರೆ ಬಾ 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 ಅಂತಿದ್ಯಪ್ಪ.
ಅದೇನಾಗುತ್ತೆ ಆಗ್ಲಿ
ನೀನೇನಪ್ಪ, ನೀನ್ ಎಲ್ರೂ ಡಿಮೋಟಿವೇಟ್ ಮಾಡ್ತೀಯಲ್ಲ ಗುರು.
ಇಲ್ಲ ಹೋಗ್ತು.
ಒಂದ್ಸತಿ ಅದಾಗಿದಾಗ ಬಿಡ್ಲಿ, ನೋಡ್ಬಿಡೋದ ಬಿಡ್ರಿ.
ನೋಡೋಣ, ಇದಕ್ಕೇನೆ
ಏನಂತೀರಾ?
ಏನ್ ನೀನ್ ಅನ್ನೋದಲ್ಲ.
ಬಂದಿದ್ದೀವಿ.
ಏ ನೀನೇನಪ್ಪ ಬರ್ತೀಯ ಬರಲ್ವಾ ಇವಾಗ?
ಯಾಕೋ ಒಂಥರ ಡೌಟ್ ಅನಿಸ್ತಾ ಇದೆ.
ಡೌಟ್ ಅಲ್ಲಪ್ಪ, ಹೋಗೋದ ನೋಡ್ಬಿಡೋದ, ಅದ್ ಏನಾದ್ರೂ ಆಗ್ಲಿ.
ಅಮ್ಮಮ್ಮ ಅಂದ್ರೆ ಏನಾಗ್ಬಿಡುತ್ತೆ ಗುರು, ಸತ್ತೋಗ್ಬಿಡ್ತೀರಾ?
ಬ್ರೋ, ನೀವೇನಾದ್ರು ಎಸ್ಕೇಪ್ ಆಗಂಗಿದ್ರೆ
ಸತ್ತೋಗ್ಬಿಡ್ತೀರಾ ಅಣ್ಣ?
ಇಲ್ಲ ಮಗ, ಅದೇ ಡೌ ಡೌ ಅಂತ ಐತೆ,
ನನ್ಗೆ ಹೇಳ್ಬಿಡಿ, ಇಬ್ರು ಹಂಗೆ ಎಸ್ಕೇಪ್ ಆಗ್ಬಿಡೋಣ, ಜೂಟ್ ಆಗ್ಬಿಡೋಣ,
ಹಾ,
ನೋಡೋಣ.
ಏನಂತೀರಾ?
ಅಲ್ಲ ಅದು ಆಗಿದಾಗ ಬಿಡ್ಲಿ, ಇವತ್ತು ದೆವ್ವ ನೋಡ್ಕೊಂಡು ಹೋಗೋದ? ನೀವುಗಳು ನೋಡಿದ್ರೆ ಹಂಗೆ ಹಿಂಗೆ ಅಂತಿದ್ದೀರಾ.
ಬ್ರೋ ಏನಾಗಲ್ಲ, ನಾನು ಇರ್ತೀನಿ ಆ ಟೈಮಲ್ಲಿ, ನಾನು ಎಸ್ಕೇಪ್ ಆಗ್ಬಿಡೋಣ,
ಮಗ ಟೈಮ್ ಬೇರೆ,
ನನ್ಗೆ ಅದಲ್ಲ ಬ್ರೋ, ನೀವು ಬೇಡ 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 ಅಂತಿದ್ದೀರಲ್ಲ, ಇವ್ರುಗಳನ್ನು ಮೈಂಡ್ ಸೆಟ್ ಹಂಗೆ ಚೇಂಜ್ ಆಗ್ತಿದೆ.
ಹಂಗೆ ಹಂಗೆ ಓಡೋಣ.
ಒಂದ್ಸತಿ ಆಗಿದಾಗ ಬಿಡ್ಲಿ ನೋಡೋದ.
ಮನೆ ನೋಡಿ, ಮನೆ ಸುತ್ತ ನೋಡಿ, ನೋಡಿದ್ರೆ ಲೈಟಾಗಿ ಡಚ್ ಹೊಡಿಯಲ್ವಾ,
ಟೈಮ್
ಅದಲ್ಲ ನೋಡಿದ್ರಿ ಮನೆ ಸುತ್ತನೂ, ಬಟ್ ಏನಂದ್ರೆ ಆಗಿದಾಗ ಬಿಡ್ಲಿ ನೋಡೋಣ ಅಂತ ನಮ್ ವೀವರ್ಸ್ಗೆ ಹೇಳ್ಬಿಟ್ಟು ಕರ್ಕೊ ಬಂದಿದ್ದೀನಿ. ಏನಂತ ಹೇಳ್ಬಿಟ್ಟು ಕರ್ಕೊ ಬಂದಿದ್ದೀನಿ?
ಮಗ ಟೈಮ್ ಬೇರೆ 11:45, ಹತ್ತತ್ರ 12 ಗಂಟೆ ಆಗ್ತಾ ಇದೆ.
ಇವಾಗ ಏನ್ ಗುರು ನೀನು?
ಅಮಾವಾಸ್ಯೆ ಬೇರೆ.
ಇವಾಗ ಏನ್ ಗುರು, ಇವಾಗ ದೆವ್ವ ನೋಡೋದಕ್ಕೆ ಇರ್ತೀಯ ಇರಲ್ವಾ ನೀನು?
ಇರೋಣ, ನಾನಿರ್ತೀನಿ.
ಅಲ್ಲಿಂದ ಏನಕ್ಕೆ ಬಂದಿದ್ ನಾವು? ದೆವ್ವ ನೋಡೋದಕ್ಕೆ ಅಂತ ತಾನೇ ಬಂದಿದ್ದು. ಆಗಿದಾಗ ಬಿಡ್ಲಿ ನೋಡೋದು. ಅಕಸ್ಮಾತ್ ಅಮ್ಮಮ್ಮ ಅಂದ್ರೆ ಏನಾಗ್ಬಿಡುತ್ತೆ?
ಪ್ರಾಣಗಳು ಹೋಗ್ಬೋದು.
ಪ್ರಾಣ ಏನಾಗಲ್ಲ ಬ್ರೋ. ನಮ್ಮ ಹುಡುಗರಿಗೆ ಹಂಗೆ ಹಿಂಗೆ ಅಂತ ಕನ್ವಿನ್ಸ್ ಮಾಡಿ ಒಂದು ನಾವು ದೆವ್ವನ ನೋಡಬೇಕು, ದೆವ್ವನ ಆ ವ್ಯಕ್ತಿ ತೋರ್ಸೋವರೆಗೂ ಬಿಡೋದ್ ಬೇಡ ಅನ್ಬಿಟ್ಟು ನಮ್ಮ ಹುಡುಗರಿಗೆ ಕನ್ವಿನ್ಸ್ ಮಾಡಿ ಒಳಗಡೆ ಕರ್ಕೊಂಡು ಹೋದೆ ಗುರು. ಈ ಪಾಳ್ ಬಿಲ್ಡಿಂಗ್ ಅಲ್ಲಿ ಪ್ರತಿಯೊಬ್ರು ದೆವ್ವ ಇದೆ ಅಂತ ಕೊಡ್ತಿದ್ದಂತ ಬಿಲ್ಡಪ್ಗೆ ಪ್ರತಿಯೊಂದು ಮೂಮೆಂಟ್ನು ಕ್ಯಾಪ್ಚರ್ ಮಾಡಬೇಕು, ದೆವ್ವ ಇದೆಯೋ ಇಲ್ವೋ ಅನ್ಬಿಟ್ಟು ನನ್ನ ವ್ಯೂವರ್ಸ್ಗೆ ಶೋ ಮಾಡಬೇಕು ಅನ್ಬಿಟ್ಟು ಡಿಸೈಡ್ ಮಾಡಿದೆ. ಇದೆಲ್ಲ ಫುಲ್ಲು ಒಡೆದೋಗ್ಬಿಟ್ಟಿದೆ. ಮೋಸ್ಟ್ಲಿ ಹಳೆ ಕಾಲದ ಬಿಲ್ಡಿಂಗ್ ಇರ್ಬೇಕು ಅನ್ಸುತ್ತೆ ಮೋಸ್ಟ್ಲಿ.
ಇದು ಬ್ರಿಟಿಷರ್ ಕಾಲದ ಬಿಲ್ಡಿಂಗ್ ಇದು.
ಎಲ್ಲ ಎಷ್ಟು ವರ್ಷ ಆಯ್ತು ಸರ್ ಈ ಬಿಲ್ಡಿಂಗು?
ಇದು 100 ವರ್ಷದ ಮೇಲಾಗಿದೆ ಇದು.
100 ವರ್ಷದ ಮೇಲಾಗಿದೆ.
ಹಾ,
ನಮ್ಮ ತಾತನ ಕಾಲದ ಪೆಟ್ಟಿಗೆ ಎಲ್ಲ ಐತಲ್ಲ. ಮೋಸ್ಟ್ಲಿ ಸೈಲೆಂಟ್ ಆಗಿ ಬರ್ರಿ. ಇಲ್ಲಿ ಒಳಗಡೆ ಎಲ್ಲ ಏನಿದೆ ಸರ್? ಎಲ್ಲ ಕ್ಲೋಸಾ?
ಏನು ಇಲ್ಲ, ಎಲ್ಲ ಯಾರು ಬರಲ್ಲ ಇಷ್ಟೊತ್ತಿನಲ್ಲಿ. ಎಲ್ಲ ನೀವೇ
ನಾವುಗಳು ಧೈರ್ಯ ಮಾಡ್ಬಿಟ್ಟು ಬಂದಿದ್ದೀರ. ಯಾವ್ದೋ ದೇವ್ರ ಫೋಟೋ ಇದೆ.
ಪಂಟ್ರ ಧೈರ್ಯ ಮಾಡಿ ಬಂದಿರೋದು.
ನಾವು ಆವಾಗ್ಲಿಂದ ಆ ವ್ಯಕ್ತಿಗೆ ಬಿಸ್ಕೆಟ್ ಹಾಕ್ತಿದ್ರಿ, ಇವಾಗ ನಮಗೆ ಬಿಸ್ಕೆಟ್ ಹಾಕಕ್ ಬಂದಿದ್ವಿ. ಏನಾದ್ರೂ ಆಗ್ಲಿ, ದೆವ್ವನ ನೋಡಿರೋ ಅಂತ ಈ ವ್ಯಕ್ತಿ ನಮಗ್ ದೆವ್ವನ ತೋರ್ಸೋವರೆಗೂ ಬಿಡೋದ್ ಬೇಡ ಅನ್ಬಿಟ್ಟು ಕಂಪ್ಲೀಟ್ಲಿ ಡಿಸೈಡ್ ಆಗ್ಬಿಟ್ಟಿದೆ ಗುರು.
ಇಲ್ಲಿಗಿಂತ ಮೇಲ್ಗಡೆ ಇನ್ನೊಂದು ಸ್ಟೆಪ್ ಇದೆ, ಅಲ್ಲಿ ಬನ್ನಿ, ಅಲ್ಲಿ ಹೆಂಗ್ ತೋರಿಸ್ತೇನೆ, ಅಲ್ಲಿ ಇನ್ನೂ ಹೆಂಗೆ ಭಯ ಆಗುತ್ತೆ ಅಂತ.
ಹಾ, ಏನಿಲ್ಲ, ಸುಮ್ಮನೆ ಇರ್ಬ್ರೋ. ಇರಿ, ಹಳೆ ಕಾಲದೇನ ಮೋಸ್ಟ್ಲಿ. ಏನೇನೋ ಚೇರ್ಗಳು ಏನೇನೋ ಪಾಳ್ಬಿದ್ದು ಹೊಟ್ಟಿದೆ ಫುಲ್ಲು. ಕಾಣಿಸ್ತಿದ್ಯಾ?
ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಗೋಸ್ಟ್ ಹಂಟಿಂಗ್ ವಿಡಿಯೋನ ಮಾಡಬೇಕು ಅಂದ್ಬಿಟ್ಟು ನಾನು ಸ್ಟ್ರಾಂಗಾಗಿ ಡಿಸೈಡ್ ಆಗಿದ್ದಾಗ ಈ ಇಬ್ರು ಹುಡುಗರಿಗೆ ಇಂಟ್ರೆಸ್ಟ್ ಇರಲಿಲ್ಲ ಈ ಗೋಸ್ಟ್ ಹಂಟಿಂಗ್ ವಿಡಿಯೋನ ಮಾಡೋದಕ್ಕೆ. ಏನಕ್ಕೆ ಅಂತಂದ್ರೆ ದೆವ್ವ ಇದೆ ಅಂತ ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗ್ತಿದ್ದಂಥ ಆ ವ್ಯಕ್ತಿ ಕೊಡ್ತಿದ್ದಂಥ ಬಿಲ್ಡಪ್ಗೆ ಮತ್ತೆ ಅಲ್ಲಿ ಸುತ್ತ ಇರೋವಂಥ ಜನ ಹೇಳ್ತಿದ್ದಂಥ ಮಾತಿಗೆ ಈ ಗೋಸ್ಟ್ ಹಂಟಿಂಗ್ ವಿಡಿಯೋನ ಅರ್ಧಕ್ಕೆ ಸ್ಟಾಪ್ ಮಾಡೋದ ಅಂದ್ಬಿಟ್ಟು ನನ್ನ ಜೊತೆ ಬಂದಿರೋ ಅಂತ ಈ ಇಬ್ರು ಹುಡುಗರು ಮಾತಾಡ್ತಿರೋ ಅಂತ ಮಾತು ನನ್ನ ಕಿವಿಗೆ ಬಿತ್ತು. ಅಪ್ಪಿ ತಪ್ಪಿ ಈ ಕಂಟೆಂಟ್ನ ಮಾಡ್ಬೇಕಾದ್ರೆ ದೆವ್ವ ನನ್ನ ಕಣ್ಣಿಗೆ ಬಿದ್ದಾಗ ನನಗೆ ಭಯ ಆಗುತ್ತೋ ಇಲ್ವಾ ನನಗಂತೂ ಗೊತ್ತಿಲ್ಲ. ಎಲ್ಲಿ ಇವರಿಬ್ಬರಿಂದ ಕಂಟೆಂಟ್ನ ಅರ್ಧಕ್ಕೆ ಸ್ಟಾಪ್ ಮಾಡ್ಬೇಕಾಗತ್ತೆ ಅಂದ್ಬಿಟ್ಟು ಪ್ರತಿ ಕ್ಷಣ ಭಯ ಆಗೋದಕ್ಕೆ ಸ್ಟಾರ್ಟ್ ಆಯ್ತು.
ಬೇಜಾರು ಮಾಡ್ಕೊಂತಾನಂತ ಬರ್ತಾರೆ ಅಷ್ಟೇ.
ಏನ್ರಪ್ಪ ಮಾತಾಡ್ತೀರ ನೀವು?
ಏನಿಲ್ಲ,
ಏನಿಲ್ಲ, ಕೇಳಿಸ್ಕೊಂಡ್ಬಿಟ್ರಾ?
ಲಾಸ್ಟ್ ಗಂಟೆ ಅಲ್ಲ, ಲಾಸ್ಟ್ ಗಂಟೆ ನೋಡೋದು ಅದು ಏನಾದ್ರೂ ಆಗ್ಲಿ ಲಾಸ್ಟ್ ಗಂಟೆ ನೋಡೋದ.
ಹಾ,
ಇಲ್ಲಿ ಗಂಟೆ ಇದೀರಿ, ಆಲ್ರೆಡಿ 11:30 ಆಗಿದೆ.
ನೋಡೋಣ.
12 ಗಂಟೆ ಎಷ್ಟು ಗಂಟೆಗೆ ದೆವ್ವ ಬರೋದು? 12 ಗಂಟೆ ಅಲ್ವಾ ಬರೋದು?
12 ಗಂಟೆ ಮೇಲೆ ಯಾವಾಗ ದೇವ್ಗಳು ಓಡಾಡೋದು.
ಟೈಮಿಂಗ್ಸೇ ಇಲ್ಲ.
ನೋಡಿ, ಇಲ್ಲೆಲ್ಲ ಆಗ್ಲೇ ಕ್ಲೋಸ್ ಮಾಡಿದ್ದಾರೆ.
ಜುಮ್ಮ ಅನ್ಸುತ್ತಪ್ಪ.
ತುಂಬಾ ಭಯ ಪಡ್ತಾರೆ. ನೀವು ಅಷ್ಟೇ ಧೈರ್ಯ ಮಾಡ್ಕೊಂಡು ಬಂದಿರೋದು ಇಲ್ಲಿಗೆ.
ಎಷ್ಟು ಜನ ಸರ್,
ಓಪನ್ ಆಗಲ್ಲ ಸರ್ ಇದು?
ಓಪನ್ ಆಗಲ್ಲ ಇದು.
ಎಷ್ಟು ಜನ ಸರ್?
ಸಂಜೆ ಆಯ್ತು ಅಂದ್ರೆ ಯಾರು ಬರಲ್ಲ. ಅದರಲ್ಲಿ ಅಮಾಸೆ ಅಂದ್ರೆ ಕಡೆ ಯಾರು ತಲೆ ಹಾಕಲ್ಲ. ನೀವು ಅಮಾಸೆ ದಿವಸಲೇ ಬಂದಿದ್ದೀರಾ.
ಅದು ಒಂದು ನಮ್ದು ಸ್ಪೆಷಾಲಿಟಿ ಸರ್.
ಪೂಜೆ ಎಲ್ಲ ಮಾಡಿ ಲಾಕ್ ಮಾಡ್ಬಿಟ್ಟಾರಲ್ಲ, ನೋಡಿದ್ರೆ ಭಯ ಆಯ್ತೈತೆ ಸರ್.
ದೇವನ್ ತೋರಿಸಿದ್ಮೇಲೆ ಸ್ಪೆಷಾಲಿಟಿ ಗೊತ್ತಾಗುತ್ತೆ, ಬನ್ನಿ ತೋರಿಸ್ತೀನಿ.
ನೋಡಲೇ, ಪೂಜೆ ಎಲ್ಲ ಮಾಡಿ ಲಾಕ್ ಮಾಡೋ.
ದೆವ್ವ ಇದೆ ಅಂತ ಹೇಳ್ತಾರೆ, ಕೆಲವರು ದೆವ್ವ ಇಲ್ಲ ಅಂತ ಹೇಳ್ತಾರೆ. ಯಾರ ಮಾತು ಕೇಳಬೇಕು ಅಂತಾನೆ ಗೊತ್ತಾಗಲ್ಲ.
ಈಗ ನೋಡಿರೋರಿಗೆ, ಅನುಭವ ಆಗಿರೋರಿಗೆ ಅಲ್ಲಿ ದೆವ್ವ ಇದೆ ಅಂತ ಅನ್ಸುತ್ತೆ.
ಹ್ಮ್
ನೀವು ನೋಡದೇ ಇದ್ದಾರೆ ಅಂತ ಇಲ್ಲ ಇಲ್ಲ ಅಂತ
ಹಾ
ಅಷ್ಟೇ ವ್ಯತ್ಯಾಸ.
ಹಾ
ಕೆಲವರು ವಿತಂಡವಾದ ಮಾಡ್ತಾರೆ, ಇಷ್ಟೇ ವ್ಯತ್ಯಾಸ.
ಹಾ
ನೋಡೋರಿಗೆ ಅನುಭವ ಆಗಿರುತ್ತೆ, ನೋಡದೇ ನೋಡಿಲ್ಲ ಅಂತಾರೆ, ದೆವ್ವ ಇಲ್ಲ ಅಂತ ಹೇಳ್ತಾರೆ.
ಹಾ
ಬನ್ನಿ ಮೇಲ್ಗಡೆ ಹೋಗೋಣ, ತೋರಿಸ್ತೀನಿ.
ಇದು ಸರಿ, ತುಂಬಾ ಹಳೆ ಬಿಲ್ಡಿಂಗ್ ಅನ್ಸುತ್ತೆ ನೋಡಿ, ಟ್ರಕ್ ಎಲ್ಲ ಹಂಗೆ ಇದೆ.
ನಾವು ಈ ಥರ ಒಂದು ರೂಮ್ ಇದೆ.
ಅಲ್ಲ ಸರ್ ನೋಡಿ, ತುಂಬಾ ಹಳೆ ಟ್ರಕ್ಗಳೆಲ್ಲ ಇದೆ.
ಇದೆಯಪ್ಪ.
ತುಂಬಾ ಅನ್ಸುತ್ತೆ ಸರ್ ನೋಡಿದ್ರೆ ಥ್ರಿಲ್ಲು. ನೋಡಿ ಎಷ್ಟೆಲ್ಲ ಎಷ್ಟು ಹಳೆಯ ಕಾಲದ ಅನ್ಸುತ್ತೆ.
ಈಗ ನೀವು ಧೈರ್ಯವಾಗಿರಿ, ಬನ್ನಿ.
ಏನಿದು ಭಯನೇ ಆಗೋಯ್ತಪ್ಪ
ಏಯ್ ಸುಮ್ಮನೆ
ಇಲ್ಲಿ ನೋಡಿ, ಲೈಟ್ ಇಲ್ಲಿ ಬಿಡಿ, ಬನ್ನಿ ಈ ಕಡೆ.
ಅದಕ್ಕೆ.
ಏ ಹುಷಾರು ಕಣ್ರೋ.
ಬನ್ನಿ ಇಲ್ಲಿ ಬನ್ನಿ.
ಪುರಾತನ ಕಾಲದ ಬಿಲ್ಡಿಂಗ್ ಇದು.
ಹಾ, ಹಳೆ ಕಾಲದ್ದು ಬ್ರಿಟಿಷ್ ಅವ್ರ ಕಾಲದಿಂದ ಇದೆ ಅಂತಂತಂದ್ರೆ.
ಈ ಬಟ್ಟೆ ಎಲ್ಲ ಬಟ್ಟೆ ಬಟ್ಟೆನ ಇದು
ಏ ಈ ಟ್ರಂಕಲ್ಲಿ ಏನಿದೆ ಓಪನ್ ಮಾಡ್ರಿ ನೋಡು.
ಏ ಬೇಡ, ಭಯ ಆಗ್ತಾ ಇದೆ.
ಏ ಈ ಕಡೆ ಬನ್ನಿ, ಬೇಡ ಬನ್ನಿ, ಅಲ್ಲಿ ಬರ್ರಿ, ಬೇಡ
ಏ ಏ
ಭಯ ಆಯ್ತಾಯ್ತಾ ಸರ್?
ಹೋಗ ಬಿಡು.
ಬನ್ನಿ ಬಂದೆ ಬಂದೆ ನೋಡಿ.
ಬನ್ನಿ, ಇಲ್ಲಿ ಬನ್ನಿ, ಮೇಲ್ ಬನ್ನಿ.
ಇನ್ನು ಈಗ ಒಬ್ಬೊಬ್ರೆ ಹೋಗೋಣ.
ಇಲ್ಲಿ ನೋಡಿ,
ನಾ ಏನೇನೋ ಕಾಣಿಸುತ್ತೆ.
ಬನ್ನಿ ಇಲ್ಲಿ.
ಯಾವ್ದು ಥ್ರಿಲ್ಲು. ಇವಾಗ ಪಕ್ಕ ದೆವ್ವ ನೋಡ್ತೀವಿ
ಹಾ, ದೆವ್ವ ನೋಡ್ತಿರೋ ಇಲ್ವಾ ಗೊತ್ತಿಲ್ಲ, ಇವನೇ ದೆವ್ವ.
ನಾನಂತೂ ಇವಾಗಲೇ ನೋಡ್ತೀನಿ.
ಮನೆ ಮೇಲೆ ಗಿಡ, ಯಾವ್ದು ಬಿಲ್ಡಿಂಗ್ ಬಂಗ್ಲೆ ಅವ ಬಂಗ್ಲೆ ಕಣೋ ಇದು.
ಅಡ್ಡಾಡಿ
ಗಿಡ ಎಲ್ಲ ಇದೆ, ಮನೆ ಮೇಲೆ ಗಿಡ. ಹಾ, ನೀವ್ ಹೇಳ್ದಂಗೆ ಹೆವಿ.
ಯಾರನ್ನ ಅವರ ನೋಡಪ್ಪ, ಫಸ್ಟು ಭಯ ಆಗ್ತಿದೆ. ಏ ಯಾರನ್ನ ಇದ್ದೀರನ್ರೋ? ಮಗ ಹೆವಿ ಥ್ರಿಲ್ಲೋ. ಏ ದೆವ್ವ ಅಂದ್ರೆ ಥ್ರಿಲ್ಲು. ಇವಾಗ ಫುಲ್ಲು ಮಜಾ ಬರ್ತಿದೆ ಸರ್.
ಬನ್ನಿ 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 ಬನ್ನಿ.
ದೆವ್ವನ ನೋಡೋಣ. ಯಾರು ಎದ್ರಕೊಂಬಿಟ್ರು
ಸರ್? ಇಲ್ಲೇ ಒಂದು ಗೇಮ್ ಆಡೋಣ.
ಹಾ, ಇಲ್ಲಿ ಚೆನ್ನಾಗಿದೆ.
ಇಲ್ಲ ಇಲ್ಲ, ಇದ್ ಮಾಡೋದ ನೋಡಿ ಸರ್.
ಇಲ್ಲಿ ಹಾಕಿ ಗೇಮ್ ಆಡಿ ಇಲ್ಲಿ ತೋರಿಸ್ತೀನಿ ದೇವನ್ನ.
ಅಲ್ಲ, ನಾನೊಂದು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದ್ದೆ, Charlie Charlie are you here ಅಂತಂತಂದ್ರೆ ದೆವ್ವ ಬರುತ್ತೆ ಅನ್ನೋ ಥರ.
ಹಾ,
ಒಂದ್ಸತಿ ನಾವೊಂದ್ಸತಿ ಟ್ರೈ ಮಾಡಿ ನೋಡೋದಾ?
ಲೊಕೇಶನ್ ನೋಡಿದ್ರೆ ಪಕ್ಕ ಬರೋ ತರ ಇದೆ ಮಗ.
ಮಾಡಿ, ಟ್ರೈ ಮಾಡಿ, ಟ್ರೈ ಮಾಡಿ. ಇಲ್ಲೇ
ಆ ಕೊನೆ ಕುತ್ಕೊಳ್ಳೋಣ,
ಸರ್.
ಇಲ್ಲೇ ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ.
ಪಕ್ಕ ಕೂಗ್ಬೋದು ದೆವ್ವನ.
ಏನೋ ಗುಯ್ ಅಂತಿದೆ ಸರ್,
ಮಧ್ಯದಲ್ಲಿ ಕುತ್ಕೊಳ್ಳೋಣ.
ಏನೋ ಗುಯ್ ಅಂತಿದೆ ಸರ್. ನನ್ಗೆ ಆವಾಗ್ಲಿಂದ ಏನೋ ಡೌಟ್ ಹೊಡಿತಿದೆ, ಏನೋ ಗುಯ್ ಅಂತಿದೆಯಲ್ಲ.
ಇಲ್ಲಿ ಯಾರು ಓಡಾಡಲ್ಲ ಕಣ್ರಿ.
ಮನುಷ್ಯರು
ಈ ಸೌಂಡ್
ಅಲ್ಲ, ಕಣ್ಣಿಗೆ ದೆವ್ವ ಕಾಣಿಸುತ್ತಾ ಕಾಣಿಸಲ್ವಾ ಸರ್?
ಓಡಾಡ್ದಿರೋಂಥ ಜಾಗ ಇದು.
ನಾವು ಕಾಣಿಸುತ್ತೆ ಅಂತ ಅನ್ಕೊಂಡೇ ಬಂದಿರೋದು.
ಕೆಲವು ಟೈಮು ಕಾಣಿಸುತ್ತೆ, ಈ ದೇವಗಣದವರಿಗೆ ಕಾಣಿಸಲ್ಲ.
ಹಾ, ಅಂದ್ರೆ
ರಾಕ್ಷಸ ಗಣ, ಈ ಮನುಷ್ಯರಲ್ಲಿ ಮೂರು ಗಣಗಳಿದೆ, ದೇವಗಣ, ರಾಕ್ಷಸ ಗಣ ಅಂತೇಳಿ ಆ ಥರ ಬರ್ತವೆ.
ಹಾ
ಈ ದೇವಗಣದವರಿಗೆ ಕಾಣಿಸಲ್ಲ, ಅವ್ರಿಗೆ ಸೌಂಡ್ ಮಾತ್ರ ಕೇಳಿಸುತ್ತೆ.
ಹಾ ಹಾ,
ಈ ರಾಕ್ಷಸ ಗಣದವರಿಗೆ ಎದುರುಗಡೆನೆ ಬಂದು ಮಾತಾಡ್ತಾರೆ.
ರಾಕ್ಷಸ ಗಣ, ಅದ್ರಲ್ಲೂ ಗಣಗಳಿದಾವ.
ಹೌದೌದೌದು.
ನಿಮ್ದು ಯಾವ ಗಣ ರೀ?
ನಮಗೆ ಗೊತ್ತಿಲ್ಲ ಸರ್, ಹೇಳ್ಬೇಕು.
ನಿಮ್ದು ಯಾವ್ದು?
ಸರ್ರೇ ಕೇಳ್ಬೇಕು, ಸರ್ರೇ ಎದುರಿಸ್ತಾ ಇದ್ದಾರೆ, ನೋಡೋಣ.
ನಿಮ್ದು ಯಾವ್ದು ಜಫರ್? ನಿಂದ್ಯಾ ಗಣ? ದೆವ್ವಗಳನ್ನ ತೋರಿಸ್ತೀನಿ ಬಾ ಅನ್ಬಿಟ್ಟು ಕರ್ಕೊಂಡೋಗಿರೋಂಥ ವ್ಯಕ್ತಿ ಇಂಥ ಗಣಗಳಿಗೆ ಮಾತ್ರ ದೆವ್ವಗಳು ಕಾಣಿಸುತ್ತೆ ಅಂತ ಹೇಳೋವಂಥ ಮಾತನ್ನ ಕೇಳಿ ನಗಬೇಕು ಅಳಬೇಕು ಒಂದು ಗೊತ್ತಿಲ್ಲ ಗುರು.
ಇದು ನಾ ಇಲ್ಲೇ ಮಾಡಿ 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 ಮಾಡಿ.
ಇಲ್ಲೇ ಇದ್ ಮಾಡೋದಾ, ಚೆಕ್ ಮಾಡೋದಾ ಒಂದ್ಸತಿ ದೆವ್ವ ಇದೆಯೋ ಇಲ್ವೋ ಅನ್ಬಿಟ್ಟು. ತುಂಬಾನೇ ಯೂಟ್ಯೂಬ್ ವಿಡಿಯೋಸ್ ಅಲ್ಲಿ ನಾನು ನೋಡಿದ್ದೆ ಈ ತರ ಒಂದು ಗೇಮ್ ನ. ದೆವ್ವ ಇದೆ ಅಂತಂತಂದ್ರೆ ಆ ಪೆನ್ಸಿಲ್ ಎಸ್ ಅಂತ ಟರ್ನ್ ಆಗುತ್ತೆ, ಇಲ್ಲ ಅಂತಂದ್ರೆ ನೋ ಅಂತ ಟರ್ನ್ ಆಗುತ್ತೆ. ನೋಡ್ತಾ ನೋಡ್ತಾ ಆ ಪೆನ್ಸಿಲ್ ಇದ್ದಕ್ಕಿದ್ದಂಗೆ ಎಸ್ ಅಂತ ಟರ್ನ್ ಆಯ್ತು. ಅಂಡ್ ಫೈನಲಿ ಯೂಟ್ಯೂಬ್ ವಿಡಿಯೋಸ್ ಅಲ್ಲಿ ನೋಡ್ದಂಗೆನೆ ಇಲ್ಲಿ ದೆವ್ವ ಇದೆ ಅನ್ನೋದು ಒಂದು ಕನ್ಫರ್ಮ್ ಆಯ್ತು. ದೆವ್ವ ಇದೆ ಅಂತ ಗೊತ್ತಾಯ್ತು, ಬಟ್ ಅದು ಗಂಡು ದೆವ್ವನ ಹೆಣ್ ದೆವ್ವನ ಅಂತ ಕೇಳಿದಕ್ಕೆ ಅದು ಹೆಣ್ ದೆವ್ವ ಅನ್ಬಿಟ್ಟು ಕನ್ಫರ್ಮ್ ಮಾಡಿ. ಅದು ಕನ್ಫರ್ಮ್ ಆಗ್ತಿದ್ದಂಗೆನೆ ನಮ್ ಜೊತೆ ಬಂದಿರೋ ಅಂತ ವ್ಯಕ್ತಿಗೆ ಅದು ಹೆಣ್ ದೆವ್ವ ಒಂದು ಸಾಂಗ್ ಆಡಿ ಸರ್ ಅನ್ಬಿಟ್ಟು ಆ ವ್ಯಕ್ತಿ ಹತ್ರ ಒಂದು ಸಾಂಗ್ ಆಡ್ಸ. ಒಂದು ಐಟಮ್ ಸಾಂಗ್ ಆಡ್ರಿ ಸರ್ ಹೇಳ್ತೀನಿ, ಆ ದೆವ್ವ ಬಂದ್ಬಿಟ್ಟು ಹೋಗ್ಬಿಡ್ಬೇಕಂಗೆ.
ನನ್ನ ವಯಸ್ಸು ಇನ್ನು ಬರೀ 17, ನಾನು ಜೇನು ಮಾರಲು ಬಂದೋಳು, ಬೇಗ ಬೇಗ ಬನ್ನಿ ಕೊಳ್ಳೋರು.
ಡಿಚ್ಕ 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 ಡಿಚ್ಕ.
<laughs> ನನ್ನ ವಯಸ್ಸು 17, ಜೇನು ಮಾರಲು ಬಂದೋಳು. ನನ್ನ ವಯಸ್ಸು 17, ಜೇನು ಮಾರಲು ಬಂದೋಳು, ಬೇಗ ಬನ್ನಿರಿ ಕೊಳ್ಳೋರು. ತುಪ್ಪ ಬೇಕಾ ತುಪ್ಪ, ತುಡುವಿನ ಜೇನುತುಪ್ಪ, ಯಾರಿಗೆ ಬೇಕು ಬನ್ರಪ್ಪ ಶುದ್ಧ ಜೇನುತುಪ್ಪ. ಹೋದ ಜನ್ಮದಲ್ಲಿ ನಾನು ರಂಬೆಯಾಗಿದ್ದೆ, ಇಂದ್ರನರ ಮನೆಯಲ್ಲಿ ಚಂದದ ನೃತ್ಯ ಮಾಡ್ತಿದ್ದೆ, ಅಗ್ನಿವಾಯು ವರುಣರಿಗೆಲ್ಲ ಮರಳು ಮಾಡಿದ್ದೆ, ಕಣ್ಣ ನೋಟದಲ್ಲೇ ಅವರ ಬಂಧಿಸಿಟ್ಟಿದ್ದೆ.
ಏಯ್
ಸೂರ್ಯ ಚಂದ್ರರಿಬ್ಬರುವಾಗ ಕದ್ದು ನೋಡ್ಬಿಟ್ರು, ಭೂಲೋಕದಲ್ಲಿ ಜನಿಸು ಅಂತ ಶಾಪ ಕೊಟ್ಬಿಟ್ರು. ನನ್ನ ವಯಸ್ಸು 17, ಬಂದೋಳು,
ಏಯ್ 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 ಬೇಡವಾ, ಓಯ್
ಯಾಕೋ? ಸರ್
ಬನ್ನಿರಿಕೊಳ್ಳೋರು.
ಏಯ್ ಸರ್ ಬೇಡ ಸರ್, ಏ ಬೇಡ ಬೇಡ ಕಣ್ರೋ.
ಸರ್ ಇರಿ ಸರ್ ಇರಿ. ಏ ಏನಾಯ್ತು
ಏಯ್ ಅಲ್ಲಿ ಏಯ್
ಹೆದರ್ಕೋಬೇಡಿ, ಹೆದರ್ಕೋಬೇಡಿ, ಹೆದರ್ಬೇಡಿ,
ಏ ಅಲ್ಲೇನೋ ನೋಡ್ದೆ ಗುರು ನಾನು ಸೀರಿಯಸ್ ಆಗಿ.
ಸರ್? ಏನೋ ಒಂದು ಪಾಸ್ ಆಯ್ತು ಸರ್.
ಏ ಅಲ್ಲಿ ಏನೋ ಏನೋ ಹೋಯ್ತು ಗುರು ಅಲ್ಲಿ.
ಏ ಏ ಏ ಆರಾಮಾಗಿರೋ
ಏ ಆ ಕಡೆ ಸರ್ ಆಡಿ ಸರ್, ಹೇಳ್ತೀನಿ.
ಸರ್. ನೀವು ರೈಟ್.
ಹೆದರ್ಕೋಬೇಡಿ, ಹೆದರ್ಕೋಬೇಡಿ.
ಎದ್ರದಲ್ಲ ಸರ್, ಮೋಸ್ಟ್ಲಿ ಅಲ್ಲಿ ಯಾರೋ ಮನುಷ್ಯರನ್ನ ಇರ್ಬೇಕನ್ಸುತ್ತೆ.
ನನ್ನ ವಯಸ್ಸು 17, ಜೇನು ಮಾರಲು ಬಂದೋಳು, ಬೇಗ ಬನ್ನಿರಿಕೊಳ್ಳೋರು.
ಏ ನಿಜ ಏನೋ ಹೋಯ್ತು ಸರ್ ಅಲ್ಲಿ.
ಮಂಜುನಾಥ್ ಸರ್.
ಹಾ ಏ ಇಲ್ಲ ಗುರು, ಏನೋ ಹೋಯ್ತು ಗುರು.
ತುಪ್ಪ ಬೇಕಾ ತುಪ್ಪ, ತುಡುಬಿನ ಜೇನುತುಪ್ಪ, ಯಾರಿಗೆ ಬೇಕು ಬನ್ರಪ್ಪ ಶುದ್ಧ ಜೇನುತುಪ್ಪ. ಹೋದ ಜನ್ಮದಲ್ಲಿ ನಾನು ರಂಬೆಯಾಗಿದ್ದೆ, ಇಂದ್ರನರ ಮನೆಯಲ್ಲಿ ಚಂದದ ನೃತ್ಯ ಮಾಡ್ತಿದ್ದೆ.
ಇರಿ ಇರಿ ಸರ್, ಏನೋ ಇದೆ ಗುರು ಅಲ್ಲಿ ಸೀರಿಯಸ್ ಆಗಿ.
ಅಗ್ನಿ ವಾಯು ವರುಣ.
ಅಲ್ಲಿ ಏನು ಪಾಸ್ ಆಗಿದ್ದು ಅಂದ್ಬಿಟ್ಟು ನಾನು ಎಡಿಟಿಂಗ್ ಕುತ್ಕೊಳೋವರೆಗೂ ನನಗೆ ಗೊತ್ತಿರಲಿಲ್ಲ ಅಲ್ಲಿ ಪಾಸ್ ಆಗಿದ್ದಿದ್ದು ನಾಯಿ ಅಂದ್ಬಿಟ್ಟು. ಆ್ಯಂಡ್ ಈ ಇನ್ಸಿಡೆಂಟ್ ಆದಮೇಲೆ ನಮ್ಮ ಟೀಮಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಾ ಹೋಗ್ಬಿಟ್ಟು ನೋಡ್ಕೋ.
ಬೇಡ ಗುರು,
ಏ ಏನಾಗಲ್ಲ ಬರ್ರೋ,
ಯಾಕೋ ಭಯ ಆಗ್ತಿದೆ ಸ್ವಲ್ಪ.
ನನ್ಗೆ ಯಾಕೋ.
ಏ ಏನಾಗಲ್ಲ ಬರ್ರೋ, ಯಾಕ್ರೋ ಹಂಗೆ ಎದ್ರುಕೋತಿದ್ದೀರಾ?
ಏ ಏನೋ ಏನೋ ಆಗಲ್ಲ ಇಲ್ಲಿ ನಿಜ.
ಏ ಏ ಏ ಜಾಫರ್, ನಿಂದು ಕ್ಯಾಮ್ರಾ ಆನ್ ಮಾಡ್ಕೊ, ಪ್ರತಿಯೊಂದು ಕ್ಯಾಪ್ಚರ್ ಮಾಡು, ಇಲ್ಲಿ ದೆವ್ವ ಇದೆಯೋ ಇಲ್ಲೋ ಅನ್ನೋದು.
ಏನೋ ಎಲ್ಲ ಹಿಂಗಾಗಿದೆ, ಏನ್ ಮಾಡೋದು ಇಲ್ಲಿ?
ಏನಾಗಲ್ಲ ಗುರು,
ಆಟ ಅಂತ ಸ್ಟಾರ್ಟ್ ಮಾಡಿ ಈ ತರ ಆಗ್ಬಿಟ್ಟಿದೆ ಇಲ್ಲಿ.
ಏ ಒಬ್ರೊಬ್ರು ಜೀವನ ಇಂಪಾರ್ಟೆಂಟ್, ಏನೋ ಮಾಡ್ತಿದ್ಯಾ ಯಪ್ಪ ನೋಡಿದ್ರೆ ಯಾವ್ದು?
ಏ ಏನಾಗಲ್ಲ ಗುರು, ಹೇಳ್ತಿದ್ದೀನಲ್ಲ,
ಏ ಏ ನೋಡು ಬೇಡ ಸತಿ ನೋಡು, ನಿನ್ಗೇನ್ ಅನ್ಸುತ್ತೆ ನೋಡು.
ಏನಾಗಲ್ಲ ಕಣ್ರೋ, ಹೇಳ್ತಿದ್ದೀನಲ್ವಾ. ಪ್ರತಿಯೊಬ್ರು ಕ್ಯಾಮ್ರಾದಲ್ಲಿ ರೆಕಾರ್ಡ್ನ ಕ್ಯಾಪ್ಚರ್ ಮಾಡಿ.
ಏ ಆಯ್ತಪ್ಪ, ನೀನ್ ಹೇಳಿತ್ತಲ್ಲ ನಿಜಾನೇ. ಇಲ್ಲಿ ಎಸ್ ಆರ್ನು ಆಡ್ದು ಅಲ್ಲೆಲ್ಲ ಪ್ರೂವ್ ಆಯ್ತು.
ಏ ಅದ್ನ ಗುಬಾಡೇನೋ ನಿಮ್ಲೇ.
ಏ ಎಸ್ ಆರ್ ಆಡ್ದು ಕೂಡ ಪ್ರೂವ್ ಆಯ್ತು.
ಏ ಏ
ಏನಾಯ್ತು ಏನಾಯ್ತು ನಿನ್ಗೆ?
ಫುಲ್ ಬೇವ್ತೋಗ್ಬಿಟ್ಟವ್ರೆ, ಫುಲ್ ಬೇವ್ತೋಗ್ಬಿಟ್ಟವ್ರೆ, ಆಗ್ತಾ ಇಲ್ಲ ಅವ್ರ ಕೈಲಿ.
ಏನಾಯ್ತಣ್ಣ ಏನಾಯ್ತಣ್ಣ?
ನನ್ಗೆ ಇವಾಗಲೇ ಎಲ್ಲ ಗೊತ್ತಾಗ್ಬಿಡ್ತಾ ಇದೆ ಅಂಕಲ್.
ಏ ಏನಾಗಲ್ಲ ಇರ್ಗುರು, ನೀನೇನ್ ಗುರು?
ಮನೆಗೆ ಹೋಗ್ತೀರಾ?
ಹೋಗ್ಬಿಡೋಣ ಇಲ್ಲ.
ಏ ಏನಾಗಲ್ಲ ಬಾ ಗುರು, ಅಲ್ಲಿ ನೋಡ್ಕೊ ಬರೋದ? ಏನಿಲ್ಲ, ಒಂದ್ ರೌಂಡ್ ಹೊಡ್ಕೊ ಬರೋದ ಅಲ್ಲಿ. ನನ್ ಪ್ರಕಾರ ಅಲ್ಲಿ ನಾಯಿ ಇದೆ ಅಂತ.
ಬೇಡ ಮಗ,
ಇಲ್ಲೇ ಕುತ್ಕೊಂಡು ರೆಸ್ಟ್ ಮಾಡ್ಬಾ.
ಏ ಏನ್ ಆಗಲ್ಲ ಗುರು, ಲೌಡ ಯಾವಾಗ್ಲಿಂದ ಇಲ್ಲ ಇದೀರಿ.
ನನ್ಗೆ ಯಾಕೋ ಬೇಡ ಅನ್ಸುತ್ತೆ ಕಣ್ರೋ.
ಏನ್ರ ಒಬ್ಬೊಬ್ರು ಒಂದೊಂದ್ ತರ ಆಡ್ತಿದೀರಾ?
ಏ ನಾವ್ ಹೋಗೋಣ, ರೆಸ್ಟ್ ಮಾಡ್ಲಿ ಕುತ್ಕೊಂಡು, ನಾವ್ ಹೋಗ್ಬಿಟ್ಟು ಬರೋಣ.
ಏ
ಆಗಿಲ್ಲ ಅಂದ್ರೆ ಸರ್ ಜೊತೆ ಕೂರ್ಸಿರೋಣ, ನಾವ್ ನೋಡ್ಕೊಂಡ್ ಬರೋಣ.
ರೆಸ್ಟ್
ಏ ನನ್ಗೆ ಬೇಡ ಮಗ, ಸಾಕು ಬಿಟ್ಬೇಡ.
ಏ ನಾನು ಹೇಳೋದ್ ಕೇಳು, ರೆಸ್ಟ್ ಮಾಡು, ಪರವಾಗಿಲ್ಲ, ನಾವು
ಸೊ
ಅಲ್ಲಣ್ಣ,
ತಮಾಷೆ ಹೋಗ ಅಮಾಸೆ
ನೋಡ್ಕೊಂಡ್ ಬರ್ತೀವಿ.
ಸಾಕು,
ಆಗತ್ತೆ.
ಏ ಏನಾಗಲ್ಲ ಗುರು, ಪ್ರತಿಯೊಬ್ರು ಫೋನ್ ರೆಕಾರ್ಡ್ ಹಾಕೊಳ್ರಿ ನೋಡೋದ ಅದೇನ್.
ಇಲ್ಲಿಗೆ
ಆಲ್ರೆಡಿ ನನಗೆ ಅನುಭವ ಆಗ್ತಾ ಇದೆ, ಸಾಕು ಬೇಡ.
ಏ ಹೋಗ್ಲಿ, ನೀವು ಇಲ್ಲೇ ಇರ್ರಿ, ನಾವ್ ಹಿಂಗ್ ಹೋಗ್ಬಿಟ್ಟು ಬರ್ತೀರಿ.
ನಿಲ್ಸೋಣ.
ಆಯ್ತಾ, ಯಪ್ಪನ್ ನೋಡ್ಕೊಳ್ರಿ ಆಯ್ತು.
ಆಯ್ತಾ, ಯಪ್ಪನ್ ಜೊತೆ ಇರ್ರಿ ಹೋಗ್ಲಿ.
5 ನಿಮಿಷ ಸುಧಾರಿಸ್ಕೊಳ್ಳಿ
ಹಾ ಇಲ್ಲೇ ಇಲ್ಲೇ ಹೋಗ್ಬಿಟ್ಟು ಬರ್ತೀರಿ, ಇರ್ರಿ, ಇಲ್ಲೇ ಇರ್ರಿ, ಓಕೆನಾ?
ಹಾಂ ಸರಿ ಇದಾರೆ.
ಹಾ ಅದೇನಾದ್ರೂ ಆಗ್ಲಿ ಇವತ್ತು.
ಬ್ರೋ. ನಾವಿಬ್ರು ಜೂಟ್ ಆಗಕ್ಕೆ ಏನ್ ಬೇಕಾದ್ರೂ ನೋಡ್ಕೊಳ್ಳೋಣ.
ಏ ನೀನೇನಪ್ಪ ನೀನು ಜೂಟಾಗಿ ಏನು ಇಲ್ಲ ಬರ್ರೋ, ಯಾಕೆ ಹಂಗಾಡ್ತೀರಾ?
ಒಬ್ಬೊಬ್ರು ಒಬ್ಬೊಬ್ರು ಕೊಡ್ತಾ ಇದಾರೆ.
ಏ ಇರೋ
ಇವಾಗ್ಲೂ ಇಲ್ಲಿ ಏನೋ ಇದೆ,
ಏ ರೆಕಾರ್ಡ್ಗೆ ಹಾಕಪ್ಪ ನೀನು, ಹೇಳ್ತೀನಿ. ಯಾರು ಇಲ್ಲ ಸುಮ್ಮನೆ ಗುರು, ತಲೆ ಕೆಡಿಸ್ಕೊಂಬ. ನಾಯಿ ಇರೋದು ಗುರು, ನಾಯಿ ನಾಯಿ, ದೆವ್ವ ಇಲ್ವೇ ಇಲ್ಲ, ದೆವ್ವ ಅನ್ನೋದು ಸುಳ್ಳು.
ನಾಯಲ್ಲ, ನಿಜವಾಗ್ಲೂ ಏನೋ ಇದೆ.
ಏನು
ಏಯ್ ಏನು ಇಲ್ಲ ಗುರು, ಅದು ಕಾಲೇನೋ.
ಮರದ ಸಂಧಿ ಬೇಡ
ಏ ಏನಾಗಲ್ಲ ಬರ್ರ, ಏನಾಗಲ್ಲ, ನಾನಿದೀನ್ ಬರ್ರಿ.
ಅಲ್ಲೇನೋ ಗೊತ್ತೈತೆ ನಿಜ.
ಏ ಏನಿಲ್ಲ ಬರ್ರೋ. ಏನಾಗಲ್ಲ ಬರ್ರಿ.
ಏನಾಯ್ತು?
ಏ ಏನಾಗಿಲ್ಲ ಬರ್ರೋ.
ಏನು
ಏನೋ ಸೌಂಡ್ ಆಯ್ತು.
ಇವಾಗ ಯಾರು ಇಲ್ಲ ಬ್ರೋ. ಜಾಫರ್ ಬ್ರೋ, ಜಾಫರ್ ಕಾಣಿಸ್ತಾ ಇಲ್ಲ, ಜಾಫರ್ ಕಾಣಿಸ್ತಾ ಇಲ್ಲ.
ಜಾಫರ್
ಏ ಇಲ್ಲ ಇಲ್ಲ.
ಅಲ್ಲಿ ಏನೋ ಆಯ್ತು.
ಏ ನೀನ್ ನೋಡ್ಕೊಳಪ್ಪ, ನಾವು ಓಡೋಣ.
ಏಯ್ ಏಯ್ ಕರೆದ್ರ. ಏಯ್
ಏ ಜಾಫರ್,
ಏನಾಯ್ತು? ಏನಾಯ್ತು?
ಏಯ್ ಏನಾಯ್ತು? ಏಯ್ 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 ಏನಾಯ್ತು?
ಸರ್
ಸರ್ ಸರ್ ಎದಳ್ರಿ ಎದಳ್ರಿ. ಏನಾಯ್ತು? ಏಯ್ ಏಯ್ ಏನಾಯ್ತು? ಏನಾಯ್ತು? ಏಯ್ ಏಯ್ ಏಯ್
ಏನಾಯ್ತು? ಬೇಡ, ಏನು ಯಾರು
ಇಲ್ಲ ಆಕ್ಟ್ ಗಿಕ್ಟ್ ಮಾಡ್ತಿಲ್ಲ ತಾನೆ? ಆಕ್ಟ್ ಮಾಡ್ತಿಲ್ಲ ತಾನೆ?
ಏನಾಯ್ತು? ಆರಾಮಾಗಿ
ಆಯ್ತು ಕುತ್ಕೊಳ್ರಿ. ದೆವ್ವನ ಏನು?
ಯಾರು ಕೇಳು, ಯಾರು ಕೇಳು,
ಗಂಡೆವನ ಹೆಣ್ದೆವನ? ಕುತ್ಕೊಳ್ರಿ ಹೋಗ್ಲಿ. ಇವ್ರೇನ್ ಹಿಂಗಾಡ್ತವ್ರೆ?
ನಿಜವಾಗ್ಲೂ ಬಂದಿದೆ ಈಗ.
ಏನಾಯ್ತು?
ಏ ದೆವ್ವ ಎಲ್ಲ ನಂಬ ಸುಮ್ನೆ ನಾಟಕ ಮಾಡ್ತವ್ರ ಅನ್ಸುತ್ತೆ ಇವ್ರು. ಆ
ಏನೋ ಆಗಿದೆ.
ಏನೋ ಆಯ್ತು ಗುರು.
ಇದಕ್ಕೆಲ್ಲ ಕಾರಣ ಯಾರು?
ಏಯ್ ಓಪನ್ ಮಾಡು.
ಅದೇನು ಅಂತ ಕೇಳು ಫಸ್ಟು.
ಓಪನ್ ಮಾಡೋದ ಸರ್?
ಅವ್ರು ಯಾರು ಏನೆಲ್ಲ ಕೇಳು.
ಏ ಏನಿಲ್ಲ ಅಪ್ಪ, ಓಪನ್ ಮಾಡೋ ಅದನ್ನ.
ಏಯ್ ಬೇಡ ಕಣೋ,
ಏ ಬೇಡ ಸುಮ್ನೆ ರೋ. ಏ ಬೇಡ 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 ಬೇಡ. ಏಯ್ ಏ ಜಾಫರ್ ಬೇಡ ಕೊಂಡ್ರು.
ಏನಾಯ್ತು?
ಬೇಡ ಕಣೋ.
ಓಪನ್ ಆಯ್ತಿಲ್ವಾ ಅದು?
ಇನ್ನು ಹಳೇದು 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 ಇದು ಮಗ, ಹಳೇದು ಇದು.
ಬೀಗನೇ ಹಾಕಿಲ್ಲ ಅಂದ್ರೂ ಓಪನ್ ಆಗ್ತಾ ಇಲ್ವಾ? ಎತ್ ನೋಡಿ, ಕೈ ಹಾಕಿ. ಏನ್ ಮಾಡಿದ್ರು ಆಗ್ತಾ ಇಲ್ವಲ್ಲ,
ಈ ಓಪನ್ ಆಯ್ತು ನಮ್ಮ ಮಗ ಇದು.
ಇರು ಒಂದ್ ನಿಮಿಷ, ಆತ್ರ ಬೀಳ್ಬೇಡ. ಆ ವೈನ್ಗೆ ಏನಾಯ್ತು ನೋಡ್ರಪ್ಪ.
ಆಡೆಲ್ತವ್ರು ಇನ್ನ ಅದ್ರಲ್ಲಿ
ಏಯ್ ಯಾರು ಭಯ ಬೀಳ್ಬೇಡ್ರಿ. ಒಂದ್ ನಿಮಿಷ ಒಂದ್ ನಿಮಿಷ ಕೂಲಾಗಿ ಮಾತಾಡೋದ.
ಮಗ ಅದ್ರಲ್ಲಿ ಏನಾಯ್ತು?
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಕೂಲಾಗಿ ಮಾತಾಡೋದ.
ಏನಾಯ್ತು ಮಗ?
ಏಯ್ ಏನಾಯ್ತು?
ಏನಾಯ್ತು ಮಗ ನಿನ್ಗೆ?
ಏಯ್ ಏನಾಯ್ತು?
ಆಗ್ತಾ ಇಲ್ಲ.
ಏಯ್ ಏನಾಯ್ತು? ಸೀರಿಯಸ್ ಆಗಿ ಹೇಳ್ರು, ಕಾಮಿಡಿ ಮಾಡ್ತಿಲ್ಲ ತಾನೆ?
ಹೇಳ್ದೆ ನಾನು.
ಏಯ್ ಏನಾಯ್ತು?
ಕೇಳ್ತೀನಲ್ಲೋ.
ಏನಾಯ್ತು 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 ಹೇಳು, ಏನಾಯ್ತು, ಏನ್ ಅನ್ನಿಸ್ತಿದೆ ಹೇಳು ಅದನ್ನ.
ಓಕೆನಾ ಮಗ? ಓಕೆನಾ? ಓಕೆನಾ?
ಏನಾಯ್ತು?
ಓಕೆನಾ ಮಗ?
ಏ ಏನಾಯ್ತು ಹೇಳು. ಏಯ್ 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 ಜಫರ್, ಏನಾಯ್ತು ಏನಾಯ್ತು?
ಕೇಳಲ್ಲ ಕಣ್ರೋ ನೀವು.
ಏಯ್ ಏಯ್ ನೀರ್ ನೀರ್ನ ಏಯ್ ನೀರ್
ನಾನು ಬರ್ಕೊಂಡೆ ಏನೋ ಹೇಳೋದು ನಿನ್ಗೆ ಮಗ, ನಾನು ಹೇಳ್ದೆ ಕಣೋ ನಿನ್ಗೆ, ಕೇಳಲಿಲ್ಲ.
ಏ ಏನಾಗಲ್ಲ ಇರೋ. ಏಯ್ ಏನಾಯ್ತು ಏನಾಯ್ತು ಮಗಲೇ?
ಎಬ್ಬಸ್ ನೋಡಪ್ಪ, ಐತೆ ಏನಾಯ್ತು ಮಗ?
ನೀರ್ ತಗೋಬರ್ರೋ.
ಬರೋ, ಏನಾಯ್ತು? ಅಯ್ಯ ಮಗ ಸುಸ್ತಾಯ, ಅಯ್ಯ ಕರ್ಕೊಂಡಿರಿ ಬೇಡ.
ಏನಾಗಲ್ಲ ಇರೋ. ಓಯ್
ಅಯ್ಯ
ಸರಿ ಸರಿ ಹೊಲ್ಟ್ಬಿಡದ, ಓಕೆನಾ? ನೀವ್ ಹೇಳ್ದಂಗೆ ಹೊಲ್ಟ್ಬಿಡದ.
ಏ ಬಾಕ್ಸ್ ಅಲ್ಲಿ ಏನೋ
ನೀರ್ ಹಾಕ್ತಿದೀವಿ, ನೀರ್ ಹಾಕ್ತಿದೀವಿ.
ಹಾಕು.
ಇದೆಯೋ?
ಜಫರ್ ಜಫರ್ ಜಫರ್,
ಏ ಹೋಗ್ಬಿಡದ ಬರ್ರೋ.
ಮಾತ್ ಕೇಳಲಿಲ್ಲ.
ಏ ಏನಾಗಲ್ಲ ಇರ್ಗುರು.
ಓಕೆನಾ? ನಾವ್ ಒಟ್ಬಿಡೋಣ, ಇವ್ರು ನೋಡ್ಕೊಳ್ಳಿ, ನಾವ್ ಒಟ್ಬಿಡೋಣ.
ಏ ಏ ಯಾವ ಏನ್ ಕತೆ ನೋಡ್ರೋ, ಆಮೇಲೆ ಹೋಗಿಗ್ಬಿಟ್ಟನು.
ಏನಾಯ್ತು ಸರ್?
ಒಬ್ಬೊಬ್ರು ಒಂದೊಂಥರ ಆಡ್ತಿದ್ದೀರಲ್ಲ ನೀವುಗಳು.
ಓ ಏ ಬಾಕ್ಸ್ ಅಲ್ಲಿ ಏನಾಯ್ತು ಬಂದು? ಏನು ಕನೆಕ್ಷನ್ ಏನೋ ಇರ್ಬೋದು
ಅಲ್ಲ, ನಿಮ್ಗೇನಾದ್ರು ನೆನ್ಪಿದ್ಯಾ ಸರ್?
ಏನು ಗೊತ್ತಾಗ್ತಾ ಇಲ್ಲ.
ಅಲ್ಲಾಗಿದ್ದಂಥ ಇನ್ಸಿಡೆಂಟ್ಗೆ ಏನಾಯ್ತೋ ಏನೋ ಅನ್ಬಿಟ್ಟು ಅಲ್ಲಿ ಇದ್ದಿದ್ದಂಥ ಇನ್ಚಾರ್ಜ್ ಓಡ್ ಬರ್ತಾರೆ.
ಏನ್ರಿ ಅದು ಕಿರ್ಚಾಟ?
ಸರ್? ಏನಿಲ್ಲ
ಏನಿಲ್ಲ ಸರ್, ಅದೇ ಕಂಟೆಂಟ್ ಮಾಡೋಣ ಅಂತ ಬಂದ್ರಿ, ದೆವ್ವ ಇದೆ ಅಂತ ಹೇಳ್ತಿದ್ರು, ಅದಕ್ಕೋಸ್ಕರನೇ.
ಅಲ್ಲ ರೀ, ಸರಿ ಹೇಳ್ದೆ ಆಯ್ತು. ಕೆಳಗಡೆ ಅಷ್ಟೆಲ್ಲ ಹೇಳ್ತಾ ಹೇಳ್ತಾ ಇದ್ದೀನಿ ಪ್ರತಿಯೊಬ್ರಿಗೂ. ಮೇಲೆ ಅಷ್ಟೊಂದು ಡೇಂಜರ್ ಏರಿಯಾ ಇದೆ, ಮತ್ತು ಫಸ್ಟ್ ಆಫ್ ಆಲ್ ಅಲ್ಲಿ ಪೆಟ್ಟಿಗೆ ಇದೆ ಒಂದು, ಅದ್ ನೋಡಿದ್ರ?
ಹಾ ಹಾ ನೋಡಿದ್ರಿ.
ಆ ಪೆಟ್ಟಿಗೆ ತೆಗಿಬೇಡ ಅಂತಾನು ಹೇಳಿದ್ದೀನಿ. ಆ ಪೆಟ್ಟಿಗೆ ಓಪನ್ ಮಾಡಿ ಯಾರೋ ಅದು ಕೆಳಗಡೆ ಸ್ವಲ್ಪ ಬಿದ್ದಂಗೆ ಐತಲ್ಲ, ಕಿರ್ಚಾಡ್ತಾ ಇದ್ರು.
ಯಾರು ಇಲ್ಲ, Sorry sir.
ನೀವು ಸೌಂಡ್ ಎಲ್ಲಿಗೆ ಕೇಳಿಸ್ತಿದೆ ಗೊತ್ತಾ? ಆ ಮೇನ್ ರೋಡಿಗೆ ಕೇಳಿಸ್ತಾ ಇದ್ರಿ. ಇನ್ನು ನೀವು ಇನ್ನೂ ಎಂಗೇಜ್ ಹುಡುಗರು, ಮದ್ವೆ ಆಗಿ ಅಪ್ಪ ಅಮ್ಮ ನೋಡ್ಕೊಂಡು ಸಾಕಿ ಬೆಳೆಂತ ಹುಡುಗರು ನೀವಿನ್ನು, ಅರ್ಥ ಆಯ್ತರ?
ಅಲ್ಲ ಸರ್,
ಅಷ್ಟು ಫೆಸಿಲಿಟಿ ಇಲ್ಲ ರೀ ಇದು ಏರಿಯಾ. ಹೋಗ್ಬೇಡಿ ಅಂತ ಹೇಳಿ ಹೇಳಿದ್ದೀನಿ. ಅಷ್ಟು ಬೇಗ ಬಂದು ಇಲ್ಲಿ ಏನೇನು ಮಾಡಿದ್ದೀರಲ್ಲ ರಗಳೆ. ಹಾ ನೋಡಿ ಆ ಭೂತ್ ಬಂಗ್ಲೆ ನೋಡಿ, ಅಲ್ಲಿ ಆ ಪೆಟ್ಟಿಗೆ ನೋಡಿ. ಹಾ
ಸರ್ ಗೊತ್ತಿರ್ಲಿಲ್ಲ ಸರ್. ಹೇಳ್ಬೇಕಂದ್ರೆ ಒಬ್ಬೊಬ್ರು ಒಂದೊಂಥರ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ರು ಸರ್ ಇಲ್ಲಿ ಬಂದ್ಮೇಲೆ.
ಹಾ ಎಲ್ಲಿ ನೋಡ್ರಿ, ಅಲ್ಲೆಲ್ಲ ಬಿದ್ದಿ ಒಬ್ರು ಒದ್ದಾಡ್ತಾವ್ರೆ.
ಸರ್ ಹೇಳ್ಬೇಕಂದ್ರೆ ಅಲ್ಲಿ ಯಾರೋ ಇದ್ದಂಗಿದ್ದಾರೆ ಸರ್.
ಹಾ ಹೌದ್ರಿ, ಇದಾರೆ ರೀ.
ಒಂದ್ ನಿಮಿಷ ಬನ್ನಿ.
ನಾನು ಮೊದ್ಲೇ ಹೇಳ್ದ್ನಲ್ಲ ನಿಮ್ಗೆ. ನೋಡಿ ಆ ಬಾಕ್ಸ್ ನೋಡಿ, ತೆಗ್ದಿದ್ದೀರಲ್ಲ ಬಾಕ್ಸ್ ಅದು, ಆ ಪೆಟ್ಟಿಗೆ ತೆಗ್ದಿದ್ದೀರಲ್ರಿ, ತೆಗಿಬಾರ್ದು.
ಹಾ ತೆಗೆದ್ರಿ, ಏನಿದೆ ಅಂತ ಒಂದು Curiosity sir.
ಹಾ ಆ ಹೊಂಗೆ ಮರ ಎಲ್ಲ ಗೊತ್ತಾಗೋದ್ರೆ ಅದು ನೋಡಕ್ಕೆ ಗೊತ್ತಾಗುತ್ತಿಲ್ಲ ಯಾರು. ನಾವು ಒಬ್ಬೊಬ್ರು ಬರಲ್ಲ ರೀ, ನಾವು ಒಬ್ಬೊಬ್ರು ಬರಲ್ಲ ನಾವು, ನಮಗೂ ಭಯ ಆಗುತ್ತೆ.
ಹಾ
ಅಟ್ಲಿ 9-8 ಗಂಟೆ ಮೇಲೆ ಇಲ್ಲಿ ಯಾರು ಬರಲ್ಲ.
ಹಾ
ಅಷ್ಟು ಧೈರ್ಯವಾಗಿ ನೀವು ಇಷ್ಟು ಯಾರು ಒಬ್ರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಜವಾಬ್ದಾರಿ?
ಇಲ್ಲ ಸರ್, ಇವ್ರು ಬಿದ್ದೇ ಹೋಗ್ಬಿಟ್ಟಿದ್ರು ಸರ್.
ಹಾ ಕಿರ್ಚಾಡ್ತಾ ಇದಾರೆ, ಕಿರ್ಚಾಡ್ತಾ ಇದಾರೆ.
ಏನು ಅಂತಾನೆ ಗೊತ್ತಾಗ್ಲಿಲ್ಲ, ಇದಕ್ಕಿದಂಗೆ ವೈಬ್ರೇಟ್. ಅದೇ ಒಬ್ಬೊಬ್ರು ಆಡೋದನ್ನ ನೋಡಿ ನಮ್ಗೆ ಒಂಥರ ಭಯ ಆಗೋಯ್ತು ಸರ್.
ಹಾ
ಅಂದ್ರೆ ನಾವು ಕಂಟೆಂಟ್ ಮಾಡೋಣ ಅಂತ ಬಂದ್ರಿ, ದೆವ್ವ ಇರುತ್ತೆ ಇಲ್ವಾ ಅನ್ಬಿಟ್ಟು ಶೋ ಮಾಡೋದಕ್ಕಂತ.
ಆಕ್ಚುಲಿ ಇದೇ ರೀ ಇಲ್ಲಿ ಕೆಲವ್ರಿಗೆ ಒಬ್ಬೊಬ್ರಿಗೆ ಕೆಲವು ಎಕ್ಸ್ಪೀರಿಯನ್ಸ್ ಆಗಿದೆ ಇಲ್ಲಿ, ಎಕ್ಸ್ಪೀರಿಯನ್ಸ್ ಆಗಿದೆ ಇಲ್ಲಿ ಕೆಲವ್ರಿಗೆ.
ಸರ್, ತಪ್ಪಾಯ್ತು ಸರ್.
ಹಾ
ಇನ್ನೊಂದ್ಸತಿ ಎಲ್ಲ ಬರಲ್ಲ ಸರ್.
ನೆಕ್ಸ್ಟ್ ಟೈಮು ಈ ಸತಿ ಮಾಡ್ಕೊಂಡು ಹೋಗಿದ್ದೀರ ಮಾಡಿ, ನೆಕ್ಸ್ಟ್ ಟೈಮ್ ಬರಕ್ ಹೋಗ್ಬೇಡಿ, ಅರ್ಥ ಆಯ್ತಾ?
ಇಲ್ಲ ಸರ್, ಬರೋದು.
ಅಂದ್ರೂ ಕೆಳಗಡೆ ಎಲ್ಲಾದ್ರೂ ಒಂದು ಮಾಡ್ಕೊಂಡು ಹೋಗಿ, ನಿಮ್ ಖುಷಿ.
ಹಾ ಹಾ
ಎಷ್ಟು ಡೇಂಜರ್ ಅಂತ ಗೊತ್ತಿದ್ರು ನೀವು ಪ್ರಾಣ ಒತ್ತೆ ಇಟ್ಟಾದ್ರು ಈ ತರ ವಿಡಿಯೋ ಮಾಡಿ ನಿಮ್ಗೆ ಅನುಭವ ಆಯ್ತಾ?
ಆಯ್ತು.
ಆಯ್ತಾ ಇಲ್ವಾ?
ಏನೋ ಒಂಥರ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂಥರ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು ಸರ್ ಇದ್ದಕ್ಕಿದ್ದಂಗೆನೆ.
ಹಾ ಹಾ,
ನಮ್ಗೆ ಅದು ಭಯ ಸ್ಟಾರ್ಟ್ ಆಗೋಯ್ತು.
ಆ ಪೆಟ್ಟಿಗೆ ತೆಗಿತಾರೆ ಒಬ್ರು, ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀನಿ, ಬಾಯಿ ಬಡ್ಕೊಂತಾರೆ, ಒದ್ಲಾಡ್ತಾವ್ರೆ. ಒಬ್ರು ನೀರ್ ನೀರ್ ಹಾಕಿ ನೀರ್ ಹಾಕಿ ಮಕ್ಕದ ಮೇಲೆ ಅಂತೀರಾ. ಹಾ, ಏನು ಅಜ್ಜಿ ಕಮ್ಮಿ ಆಗಿದ್ರೆ ಏನ್ ಜವಾಬ್ದಾರಿ?
ಸಾರಿ ಸರ್, ಇನ್ ಬರೋದಕ್ಕೆ ಹೋಗಲ್ಲ.
ಅರ್ಥ.
ಈ ಒಂದು ಇನ್ಸಿಡೆಂಟ್ನ ಎಲ್ಲ ನೋಡಿದ್ಮೇಲೆ ದೆವ್ವ ಇದೆ ಅಂತ ನಂಬಬೇಕು, ದೆವ್ವ ಇಲ್ಲ ಅಂತ ನಂಬಬೇಕು, ಒಂದೂ ಗೊತ್ತಾಗ್ತಿಲ್ಲ ಗುರು.